ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗಿದ್ದಾರೆ, ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ, ಮತ್ತೆ ಯಾರೆಲ್ಲ ಮದ್ವೆ ಆಗಿದ್ದೀರಾ, ಮ್ಯಾರಿಡ್ ಆಗಿದ್ದೀರಾ, ಇವು ನಿಮ್ಗೂ ಕೂಡ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಸೊ ನಿಮ್ಮ ವ್ಯಕ್ತಿ ನೀವು ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ, ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಅವರ ಟ್ರೂ ಫೀಲಿಂಗ್ಸ್, ಅವರು ನಿಮ್ಮ ಬಗ್ಗೆ ನಿಜವಾದ ಆಳವಾದ ಭಾವನೆಗಳೇನು ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. In the first option we have red jasper and second option we have sodalite. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಯಾರೆಲ್ಲ
ಯಾರೆಲ್ಲ ರೆಡ್ ಜಾಸ್ಪರ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಅವರ ನಿಜವಾದ ಆಳವಾದ ಭಾವನೆಗಳೇನು ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card six of swords ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ದೀರಾ ನಿಮಗೋಸ್ಕರ ಇಲ್ಲಿ bottom of the card six of swords ಇದೆ. And we have two of wands, okay, and ace of pentacles, ten of swords, seven of swords and we have empress. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ನೀವು ಕರೆಂಟ್ಲಿ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ I think ಅವರು ನಿಮ್ಗೆ ಹರ್ಟ್ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ, ಪೇನ್ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ. ಅವ್ರಿಗೆ ಫೀಲ್ ಆಗ್ತಾ ಇದೆ ನನ್ನ ಪರ್ಸನ್ಗೆ ನಾನು ಇಂಟೆನ್ಷನಲಿ ಹರ್ಟ್ ಮಾಡಿದೀನಿ, ಅವ್ರಿಗೆ ತುಂಬಾನೇ ಪೇನ್ ಮಾಡಿದೀನಿ, ಅವರು ನನ್ನಿಂದ ತುಂಬಾ ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ. ಸೊ ಆ ಎಲ್ಲಾ ನೋವುಗಳಿಗೆ ನಾನು ಸಾರಿನ ಕೇಳಬೇಕು, ಅಪಾಲಜಿನ ಕೇಳಬೇಕು, ನನ್ನ ಕ್ಷಮಿಸಿ ಅಂತ ಕೇಳಬೇಕು. ಅಂಡ್ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಕಡೆಯಿಂದ ಫರ್ಗಿವ್ನೆಸ್ ಬೇಕಾಗಿದೆ ಅಂತ ನಾನು ಹೇಳ್ಬೋದು. Because ನೋಡಿ, ಸೆವೆನ್ ಆಫ್ ಸೋರ್ಡ್ಸ್ ಇದೆ, ಟೆನ್ ಆಫ್ ಸೋರ್ಡ್ಸ್ ಇದೆ. ಎರಡು ಸೋರ್ಡ್ ಕಾರ್ಡ್ ಏನ್ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ, ನಿಮಗೆ ನಿಮ್ಮ ಪಾರ್ಟ್ನರ್ ಡೀಪ್ ಆಗಿ ಹರ್ಟ್ ಮಾಡಿದ್ದಾರೆ. ಕೆಲವೊಂದು ಅಪ್ರೋಪ್ರಿಯೇಟ್ ಲ್ಯಾಂಗ್ವೇಜ್ ಇಂದ ಇಡ್ಬೋದು, ಅಥವಾ ಈ ಒಂದು ವ್ಯಕ್ತಿ ನಿಮಗೆ ಅವರ ಲೈಫಲ್ಲಿ ನಡೀತಾ ಇರುವಂತ ಕೆಲವೊಂದು ಫ್ರಸ್ಟ್ರೇಷನ್ಗಳನ್ನ ನಿಮ್ಮನ್ನ ನಿಮಗೆ ಅದು ಕೋಪದಲ್ಲಿ ಮಾತಾಡಬಹುದು, ಆರೋಗೆಂಟ್ ಅಲ್ಲಿ ನಡ್ಕೊಳ್ತಾ ಇರ್ಬೋದು, ಅವರ ಬಿಹೇವಿಯರ್ ಇಂದ ನಿಮ್ಗೆ ತುಂಬಾ ಹರ್ಟ್ ಆಗಿದ್ದೀರಾ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಲಾಂಗ್ ಟೈಮ್ ಆಗಿದೆ ನಿಮ್ಗೆ ಟೈಮ್ ಕೊಡ್ತಾ ಇಲ್ಲ, ಅಥವಾ ಏನೋ ನಿಮ್ಮಿಬ್ರು ಮಧ್ಯೆ there is ups and downs in this connection, but ಅದೆಲ್ಲ ಸರಿ ಮಾಡ್ಕೊಳ್ಬೇಕು, ನನ್ನ ವ್ಯಕ್ತಿಗೆ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ಫರ್ಗಿವ್ನ ಕೇಳಬೇಕು, ಅಂಡ್ ಆಮೇಲೆ ಈ ಒಂದು ವ್ಯಕ್ತಿಗೆ ನಾನು ಟೈಮ್ನ ಕೊಡಬೇಕು. I think ನೀವಿಬ್ರು ಟೂ ವೀಕ್ಸ್ ಟೂ ಮಂತ್ಸ್ ಆಗೋಗಿದೆ ಮೀಟ್ ಮಾಡಿ, ಮಾತಾಡಿ, ಟೈಮ್ ಸ್ಪೆಂಡ್ ಮಾಡಿ ಒಂದು ಕನೆಕ್ಷನ್ ಅಲ್ಲಿ. ಸೊ ಹಾಗಾಗಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮನ್ನ ಎಲ್ಲಾದ್ರೂ ಒಂದು ಕಡೆ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ಬೇಕು. I think ನೀವು ತುಂಬಾನೇ ಟ್ರಾವೆಲಿಂಗ್ ಫ್ರೀಕಿಂಗ್ ಪರ್ಸನ್ ಇದ್ದೀರಾ. ಸೊ ನಿಮ್ಗೆ ಟ್ರಾವೆಲ್ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಿಮ್ಮ ಪಾರ್ಟ್ನರ್ ಇಲ್ಲಿ ಹೇಳ್ತಾ ಇದ್ದಾರೆ ಟ್ರಾವೆಲಿಂಗ್. ಸೊ ಟ್ರಾವೆಲಿಂಗ್ ಅಂದ್ರೆ ನಿಮ್ಮನ್ನ ಎಲ್ಲಾದ್ರೂ ಒಂದು ದೂರ ಕರ್ಕೊಂಡು ಹೋಗ್ಬೇಕು, ಲಾಂಗ್ ಡ್ರೈವ್ಗೆ ಕರ್ಕೊಂಡು ಹೋಗ್ಬೇಕು, ಸೊ ನಿಮ್ಮನ್ನ ಖುಷಿ ಪಡಿಸ್ಬೇಕು. ಸೊ ಫಸ್ಟ್ ಅವರ ಒಂದು ಪ್ರಿಯಾರಿಟಿ ಯಾವ ತರ ಇದೆ ಅಂದ್ರೆ ನಿಮ್ಮನ್ನ ಖುಷಿ ಪಡಿಸ್ಬೇಕು, ನಿಮ್ಮನ್ನ ಸಂತೋಷವಾಗಿ ನೋಡ್ಕೊಳ್ಬೇಕು, ಅಂಡ್ ನೀವು ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ಖುಷಿಯಾಗಿರ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಥಾಟ್ಸ್ ಆಗಿದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಎಂಪ್ರೆನ್ಸ್ ಇರೋ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ, ತುಂಬಾನೇ ನಿಮ್ಮನ್ನ ನರ್ಚರಿಂಗ್ ಮಾಡ್ಬೇಕು ಅಂಡ್ ನಿಮ್ಮನ್ನ ತುಂಬಾ ಸಪೋರ್ಟ್ ಮಾಡ್ಬೇಕು, ಮೋಟಿವೇಟ್ ಮಾಡ್ಬೇಕು. ಅಂಡ್ ನಿಮ್ಮನ್ನ ಅವರು ಮದರ್ ತರ ನೋಡ್ತಾ ಇದ್ದಾರೆ. ಅವರ ತಾಯಿ ನಿಮ್ಮನ್ನ ಹೇಗೆ ಪ್ರೀತಿ ಮಾಡ್ತಾರೋ ಅದೇ ರೀತಿ ನೀವು ಅವರ ಲೈಫ್ ಅಲ್ಲಿ ಒಂದು ತಾಯಿ ತರ ಇದ್ದೀರಾ. ತಾಯಿನ ತಾಯಿ ಹೇಗೆ ನೋಡ್ಕೊಳ್ತಾರೆ ಅದೇ ರೀತಿ ಅವರ ಲೈಫಲ್ಲಿ ನೀವು ತಾಯಿ ತರ ಇದ್ದೀರಾ. ಸೊ ತಾಯಿ ತರ ಇದ್ದಾರೆ ಅವರು ನನ್ನ ಜೀವನದಲ್ಲಿ, ನಾನು ಅವ್ರಿಗೆ ತಾಯಿ ಆಗ್ಬೇಕು, ತಾಯಿ ತರ ನೋಡ್ಕೊಳ್ಬೇಕು, ಈ ತರ ಅವ್ರಿಗೆ ಫೀಲಿಂಗ್ ಬರ್ತಾ ಇದೆ. So this person wants to be with you and no matter what. ಈ ಒಂದು ವ್ಯಕ್ತಿ ಸೊ ಜೀವನದಲ್ಲಿ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಬಂದ್ರೂ ಕೂಡ ಅವರು ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು, ಜೀವನ ಪೂರ್ತಿ ಈ ಒಂದು ವ್ಯಕ್ತಿಯ ಜೊತೆ ಲೈಫ್ನ ಕಳಿಬೇಕು ಅಂಡ್ ನಿಮ್ಮ ಜೊತೆ ಖುಷಿಯಾಗಿರ್ಬೇಕು, ಖುಷಿಯಾಗಿ ಬಾಳ್ಬೇಕು. ಅಂಡ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಡ್ರೀಮ್ಸ್ ಇದೆ. ಲೈಕ್ ಏನೋ ನನ್ನ ವ್ಯಕ್ತಿ ಜೊತೆಗೆ ನಾನು ಈ ತರ ಒಂದು ಲೈಫ್ನ ಲೀಡ್ ಮಾಡಿ ಲಕ್ಸುರಿಯಸ್ ಲೈಫ್ನ ಈ ಒಂದು ವ್ಯಕ್ತಿಗೆ ನಾನು ಆಫರ್ ಮಾಡಬೇಕು. I think ನೀವು ತುಂಬಾನೇ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಏಸ್ ಆಫ್ ಪೆಂಟಿಕಲ್ಸ್ ಇದೆ, I think ನೀವು ತುಂಬಾನೇ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇದ್ದೀರಾ. ಫೈನಾನ್ಷಿಯಲಿ ನಿಮ್ಗೆ ಯಾವುದೇ ರೀತಿ ಲೈಫಲ್ಲಿ ಕೊರತೆಗಳಿಲ್ಲ. ಸೊ ಕೊರತೆಗಳಿದ್ರು ಕೂಡ ನಿಮಗೆ ನಿಮ್ಮ ಪೇರೆಂಟ್ಸ್ ಸಹಾಯ ಮಾಡ್ಬೋದು, ಈ ತರ ಎನರ್ಜೀಸ್ ಕಾಣಿಸ್ತದೆ. ಮತ್ತೆ ನಿಮ್ಮ ಪರ್ಸನ್ನ ಕಂಪೇರ್ ಮಾಡಿದಾಗ ನಿಮ್ಮ ಒಂದು ಫ್ಯಾಮಿಲಿ ತುಂಬಾನೇ ಒಂದು ಒಳ್ಳೆ ಮಟ್ಟದಲ್ಲಿ ಇದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ, ಸೊ ಅವರ ಮನೆಯಲ್ಲಿ ಯಾವುದೇ ರೀತಿ ಕಷ್ಟ ಇಲ್ಲ, ನನ್ನ ಮನೆಯಲ್ಲಿ ಅವ್ರು ಬಂದ್ರೆ ಹೊಂದ್ಕೊಳ್ತಾರೆ, ಸೊ ಹೊಂದ್ಕೊಳ್ತಾರ ಈ ತರ ಒಂದು ವ್ಯಕ್ತಿಗೆ ಕೆಲವೊಂದು ಸತಿ ಅವ್ರಿಗೆ ಯೋಚನೆಗಳು ಬರುತ್ತೆ. ಹೊಂದ್ಕೊಳ್ತಾರೆ ಇನ್ the sense ಯಾವ ತರ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಒಂದು ನಿಮ್ ಲಿವ್ ಲೀಡ್ ಮಾಡ್ತಿರೋಂಥ ಲೈಫೇ ಬೇರೆ, ಅವರ ಒಂದು ಫ್ಯಾಮಿಲಿನಲ್ಲಿ ಇರುವಂತ ಒಂದು ಎನ್ವೈರ್ಮೆಂಟೇ ಬೇರೆ ಅಂತ ಹೇಳ್ಬೋದು. ಸೊ ಇದೆಲ್ಲಾನು ಕೆಲವೊಂದ್ಸತಿ ಅವ್ರಿಗೆ ಫೀಲ್ ಆಗತ್ತೆ, ನನ್ನ ಪಾರ್ಟ್ನರ್ ಇದಕ್ಕೆಲ್ಲ ಲೈಕ್ ಏನೋ ಸೆಟ್ ಆಗ್ತಾರಾ, ಸೆಟಲ್ ಆಗ್ತಾರಾ, ನನ್ನ ಒಂದು ಮನೆಯವ್ರ ಜೊತೆ ಹೊಂದ್ಕೊಳ್ತಾರಾ, ಇದೆಲ್ಲ ಅವ್ರಿಗೆ ಕೆಲವೊಂದ್ಸತಿ ಫೀಲ್ ಆಗುತ್ತೆ. ಬಟ್ ನೀವು ಎಲ್ಲದಕ್ಕೂ ಹೊಂದ್ಕೊಳ್ಳೋ ಅಂತ ಪರ್ಸನಾಲಿಟಿ ಇದ್ದೀರಾ ಅಂತ ಹೇಳ್ಬೋದು. ಸೊ ನಿಮಗೆ ಯಾವುದೇ ಕಾರಣಕ್ಕೂ ನಂಗೆ ಇದೇ ರೀತಿ ಒಂದು ಲೈಫ್ ಬೇಕು, ಇದೇ ರೀತಿ ನಂಗೆ ಮನೆ ಬೇಕು, ಇದೇ ರೀತಿ ಅವ್ರು ನನ್ನ ಟ್ರೀಟ್ ಮಾಡ್ಬೇಕು ಅಂತ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಅಂಡ್ ನಿಮ್ಮ ವ್ಯಕ್ತಿ ಕಡೆಯಿಂದ ನೀವು ಜಸ್ಟ್ ಟೈಮ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, ಲವ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, ಅಟೆನ್ಷನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅವರ ಜೀವನದಲ್ಲಿ. ಸೊ ನನ್ನ ಜೊತೆಗೆ ನನ್ನ ಲೈಫಲ್ಲಿ ಯಾರಾದ್ರೂ ಒಂದು ಸಪೋರ್ಟಿಂಗ್ ಆಗಿ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಅದು ಇವ್ರು ಮಾತ್ರ, ಇವ್ರಿಗೆ ಮಾತ್ರ ಎಲ್ಲಾನು ಕೂಡ ಕೊಡಕ್ಕೆ ಸಾಧ್ಯ. ಅಂಡ್ ಈ ಒಂದು ವ್ಯಕ್ತಿ is definitely a gem of a person ಅಂತ ನಾನು ಹೇಳ್ಬೋದು. ಸೊ ಎಷ್ಟೇ ಆ ಒಂದು ವ್ಯಕ್ತಿಗೆ ಅಟ್ರಾಕ್ಷನ್ ಬೇರೆಯವ್ರ ಮೇಲೆ ಆದ್ರೂ ಅಥವಾ ಬೇರೆ ಕಡೆ ಆಗ್ತಾ ಇದ್ರು ಕೂಡ ಅವರು ತುಂಬಾ ಮೆಚೂರ್ ಆಗಿ ಅದನ್ನ ಹ್ಯಾಂಡಲ್ ಮಾಡಿ they will come back to you ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಕೊಡಕ್ ಇಷ್ಟ ಇಲ್ಲ, ನಿಮ್ಮ ಜೊತೆಗೆ ಲೈಫ್ ನ ಲೀಡ್ ಮಾಡ್ಬೇಕು. ಅಂಡ್ ಇದರ ಜೊತೆಗೆ ನೀವ್ ಎಲ್ಲಿ ಬಿಟ್ಟೋಗ್ತೀರಾ, I think ಅವ್ರಿಗೆ ತುಂಬಾ ಭಯ ಇದೆ, ನಮ್ಮಿಬ್ರ ಮಧ್ಯೆ ಎಲ್ಲಿ ಸಪ್ರೇಷನ್ ಆಗ್ಬಿಡುತ್ತೆ, ಎಲ್ಲಿ ನನ್ನ ವ್ಯಕ್ತಿ ನನ್ನ ಬಿಟ್ಟೋಗ್ಬಿಡ್ತಾರೆ ಅನ್ನೋ ಒಂದು ಭಯ ಇದೆ. ಆ ಒಂದು ಭಯದಿಂದ ಕೆಲವೊಂದ್ಸತಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಕಂಟ್ರೋಲ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಡಾಮಿನೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮತ್ತೆ ಲೈಕ್ ಏನೋ ಈ ಒಂದು ವ್ಯಕ್ತಿ ನಿಮ್ಮನ್ನ ರೆಸ್ಟ್ರಿಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಸೊ ನಾನು ಬರ್ತೀನಿ ಜೊತೆಗೆ, ಈ ತರ ಕೆಲವೊಂದ್ಸತಿ ಅವ್ರು ಮಾತಾಡ್ಬೋದು. ಬಟ್ ಅವ್ರಿಗೆ ನಿಮ್ಮ ಮೇಲೆ ಯಾವುದೇ ರೀತಿ ಅನುಮಾನ ಇಲ್ಲ. ಜಸ್ಟ್ ಅವರು ನಿಮ್ಮನ್ನ ನಿಮ್ಮ ಜೊತೆ ಅವರು ನಿಮ್ಮ ಜೊತೆಗೆ ಲೈಫ್ ನ ಲೀಡ್ ಮಾಡ್ಬೇಕು. ಅಂಡ್ ಅವರು ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ ಎಮೋಷನಲ್ ಆಗಿ, ಫಿಸಿಕಲ್ ಆಗಿ ಒಂದು ವ್ಯಕ್ತಿ ನಿಮ್ಮ ಜೊತೆ ಕನೆಕ್ಟ್ ಕನೆಕ್ಷನ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿ this person is wants to be with me, ಅದೇನೇ ಆದ್ರೂ ಪರವಾಗಿಲ್ಲ, ನನ್ನ ಜೀವನದಲ್ಲಿ ಇವ್ರು ನನ್ನ ಲೈಫಲ್ಲಿ ಇರ್ಬೇಕು, ಇವರೇ ನನ್ನ ಜೀವನದಲ್ಲಿ ಬರ್ಬೇಕು, ನನ್ನ ಲೈಫಲ್ಲಿ ಇನ್ಯಾರು ಬೇಡ, ಈ ತರ ಒಂದು ಲೆವೆಲ್ಗೆ ಒಂದು ವ್ಯಕ್ತಿ ಬಂದಿರೋದ್ರಿಂದ this person wants to be like ನಾನು ನನ್ನ ವ್ಯಕ್ತಿಗೆ ಯಾವುದೇ ಕಷ್ಟ ಬಂದ್ರು ಸುಖ ಬಂದ್ರು ಇರ್ಬೇಕು. ಅಂಡ್ ಅವರು ನನ್ನ ಜೀವನದಲ್ಲಿ ಎಲ್ಲಾ ಒಂದು ಪಾತ್ರಗಳಲ್ಲೂ ಇರ್ತಾರೆ, ನನಗೆ ಆ ನಂಬಿಕೆ ಇದೆ. ಬಟ್ ನಾನು ಅವ್ರ ಲೈಫಲ್ಲಿ ತುಂಬಾ ಚೆನ್ನಾಗಿ ಅವ್ರನ್ನ ನೋಡ್ಕೊಳ್ಬೇಕು, ಅವರ ಒಂದು ಮೋಟಿವೇ ಇದು. ಅವರ ಒಂದು ರಿಲೇಶನ್ಶಿಪ್ ಅಲ್ಲಿ, ಅವರ ಸಂಬಂಧದಲ್ಲಿ ನೀವು ಸಹ ಖುಷಿಯಾಗಿರ್ಬೇಕು, ನೀವು ಸಂತೋಷವಾಗಿರ್ಬೇಕು. ಅಂಡ್ ಅವರು ಯಾವ ಥರ ಯೋಚನೆ ಮಾಡ್ತಾರೆ ಅಂದ್ರೆ ಕೆಲವೊಂದ್ಸತಿ ಅವ್ರಿಗೆ ಫೀಲ್ ಆಗತ್ತೆ ನನ್ನ ಪರ್ಸನ್ ನಿಜವಾಗ್ಲೂ ನನ್ನ ಒಂದು ಪ್ರೀತಿನಲ್ಲಿ ಖುಷಿಯಾಗಿದ್ದಾರಾ ಅಂತ. ಬಟ್ ಎಲ್ಲಾ ಕ್ವಶನ್ಗೆ ಆಲ್ರೆಡಿ ನೀವು ಆನ್ಸರ್ ಮಾಡಿದ್ದೀರಾ ಅಂತಾನೂ ಕೂಡ ಕಾಣಿಸ್ತಾ ಇದೆ. ಬಟ್ ಟ್ರಸ್ಟ್ ಮಿ ಗೈಸ್, ಈ ಒಂದು ವ್ಯಕ್ತಿ ಅವರ ಒಂದು ಬಿಹೇವಿಯರ್ ರೂಡ್ ಇರ್ಬೋದು, ಬಟ್ ಅವ್ರ ಮನ್ಸು ತುಂಬಾನೇ ಮಗು ತರ ಅಂತ ಹೇಳ್ತಾ God bless you guys. Guys, ಯಾರೆಲ್ಲ ಸಾಡ್ಲೈಟ್ ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಅವರ ಆಳವಾದ ಭಾವನೆಗಳೇನು, ಟ್ರೂ ಆದ ಭಾವನೆಗಳೇನು, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card, wow, beautiful card, that is Lovers. So guys, ಯಾರೆಲ್ಲ ಸೆಕೆಂಡ್ ಪೈಲ್ ನ ಚೂಸ್ ಮಾಡಿದಿರಾ, ಲವರ್ಸ್ ಕಾರ್ಡ್ ಬಂದಿದೆ, ನೈಟ್ ಆಫ್ ವ್ಯಾಂಡ್ಸ್ ಇದೆ, and we have Page of Swords, Queen of Pentacles, wow, Ace of Wands, Star card, Strength, Page of Cups. ಎಲ್ಲಾ ಒಂದು ಮೇಜರ್ ಪಾಸಿಟಿವ್ ಕಾರ್ಡ್ ನಿಮ್ಮ ರೀಡಿಂಗ್ ಅಲ್ಲಿ ಬಂದಿರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಡೀಪ್ ಆಗಿ ಹಚ್ಕೊಂಡಿದ್ದಾರೆ. ಡೀಪ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ದಾರೆ. ಅಂಡ್ ಅವರು ನಿಮ್ಮನ್ನ ತುಂಬಾನೇ ಡೀಪ್ ಆಗಿ ಸ್ಟ್ರಾಂಗ್ ಆಗಿ ಪ್ರೀತಿ ಮಾಡ್ತಾ ಇದ್ದಾರೆ, ಲವ್ ಮಾಡ್ತಾ ಇದ್ದಾರೆ. ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಈ ಒಂದು ಕನೆಕ್ಷನ್ ನ ಗಿವ್ ಅಪ್ ಮಾಡೋದಿಲ್ಲ ಅಂತ ನಾನು ಹೇಳ್ಬೋದು. ಯಾಕೆ ಅಂತ ಅಂದ್ರೆ ನೋಡಿ ಗೈಸ್, ಲವರ್ಸ್ ಇದೆ. Lovers is not only about love. So ಇಲ್ಲಿ ಫಿಸಿಕಲ್, ಮೆಂಟಲ್, ಎಮೋಷನಲ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಕನೆಕ್ಟ್ ಅಲ್ಲಿ ಕನೆಕ್ಷನ್ ಆಗಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಲೈಫ್ ಅಲ್ಲಿ there is a past life connection ಅಂತ ಹೇಳ್ಬೋದು. ಪಾಸ್ಟ್ ಲೈಫ್ ಕನೆಕ್ಷನ್ ಅಂತ ನಾನು ತುಂಬಾ ಸತಿ ರೀಡಿಂಗ್ ಅಲ್ಲಿ ಹೇಳಿದೀನಿ. ಪಾಸ್ಟ್ ಲೈಫ್ ಕನೆಕ್ಷನ್ ಅಂದ್ರೆ ನಿಮ್ಮ ಹೋದ ಜನ್ಮದಿಂದನೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಇದ್ದಾರೆ. ಸೊ ಅದು ಈ ಜನ್ಮದಲ್ಲೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫ್ ನ ಕಂಟಿನ್ಯೂ ಮಾಡಿದ್ದಾರೆ ಅಂತ ಹೇಳ್ಬೋದು. ಇವರು ನಿಮ್ಮ past life connection, past life person. So ಹಾಗಾಗಿ ನಿಮ್ಮಿಬ್ರ ಮಧ್ಯ ಎಷ್ಟೇ ಕೋಪ, ತಾಪ, ಜಗಳ ಬಂದ್ರು ಕೂಡ ಆ ನಿಮ್ಮ ಕನೆಕ್ಷನ್ ಯಾವಾಗ್ಲೂ ಕಂಟಿನ್ಯೂ ಆಗ್ತಾನೆ ಇರತ್ತೆ, ಹೀಲ್ ಆಗ್ತಾನೆ ಇರತ್ತೆ. ನಿಮಗೆ ಏಂಜಲ್ಸ್, ಯೂನಿವರ್ಸ್, ನೀವು ನಂಬುವಂತ ಸ್ಪಿರಿಟ್ಸ್, ದೇವ್ರು ಎಲ್ಲಾರು ಈ ಒಂದು ಕನೆಕ್ಷನ್ಗೆ ಆಶೀರ್ವಾದ ಮಾಡಿದ್ದಾರೆ, ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಗೈಡ್ ಮಾಡ್ತಾ ಇದ್ದಾರೆ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ಪ್ರೀತಿ ಇದೆ, ಕೋಪ ಇದೆ, ತಾಪ ಇದೆ, ಎಲ್ಲವೂ ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದೆ. ಬಟ್ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ಟ್ರೂ ಆಗಿ ಇಷ್ಟಪಡ್ತಾ ಇದ್ದಾರೆ. ಅಂಡ್ ಎಲ್ಲೋ ಒಂದು ಕಡೆ I am strongly getting that energy. ಇಲ್ಲಿ ತುಂಬಾ ಜನ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು ಅಂತ ನಾನು ಹೇಳ್ಬೋದು. So there is lack of communication ಅಂತ ಕಾಣಿಸ್ತಾ ಇದೆ. ಯಾಕೆ ಅಂತ ಅಂದ್ರೆ ಮೇ ಬಿ ಒಂದು ವ್ಯಕ್ತಿಗೆ ತುಂಬಾ ಈಗೋ, ಆಟಿಟ್ಯೂಡ್ ಜಾಸ್ತಿ ಇದೆ. ನಿಮ್ಮನ್ನ ಸ್ವಲ್ಪ ದಿನ ಬ್ಲಾಕ್ ಮಾಡ್ತಾರೆ, ಸ್ವಲ್ಪ ದಿನ ಅನ್ಬ್ಲಾಕ್ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಏನೇ ಅವರು ಆಟ ಆಡ್ಸಿದ್ರು ಕೂಡ ಅವರು ನಿಮ್ಮನ್ನ ಬಿಟ್ಟೋಗಕ್ಕೆ ಚಾನ್ಸೇ ಇಲ್ಲ. Because ಈ ಒಂದು ವ್ಯಕ್ತಿ ನಿಮ್ಮನ್ನ ಅಡಿಕ್ಟ್, ನಿಮಗೆ ಅವರು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಅಡಿಕ್ಟ್ ಅಂದ್ರೆ ಪಾಸಿಟಿವ್ ವೇನಲ್ಲಿ ಅಡಿಕ್ಟ್ ಆಗೋಗ್ಬಿಟ್ಟಿದ್ದಾರೆ. So this person is wants to be with you. And ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ, ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. ಅಟ್ this moment ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂಡ್ ಅವರ ಸ್ಟ್ರೆಂತ್, ಅವರ ವೀಕ್ನೆಸ್ ಎಲ್ಲವೂ ಕೂಡ ನೀವೇ ಆಗಿದ್ದೀರಾ. Because strength card ಕಾಣಿಸ್ತಾ ಇದೆ, ಇನ್ಫಿನಿಟಿ ಸಿಂಬಲ್ ಕೂಡ ಇದೆ, ನೀವು ನೋಡ್ಬೋದು. ಈ ಒಂದು ವ್ಯಕ್ತಿಯ ಸ್ಟ್ರೆಂತ್, ಅವರ ಒಂದು ಬಲ ಶಕ್ತಿ ನೀವೇ, ಅವರ ವೀಕ್ನೆಸ್ಸು ನೀವೇ. ಅಂಡ್ ಅವ್ರಿಗೆ ಅವರ ಒಂದು ಅವ್ರನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಅಂಡ್ ಅವರ ಒಂದು ಕೋಪ ಆಗಿರ್ಬೋದು, ಅವರ ಒಂದು ಟೆಂಪರ್ ಆಗಿರ್ಬೋದು, ಅದೆಲ್ಲಾನು ಕೂಡ ಸಹಿಸ್ಕೊಳ್ಳೋಂತ ಶಕ್ತಿ ನಿಮಗ್ ಮಾತ್ರ ಇರೋದು. ಅದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ನಿಮಗ್ ಮಾತ್ರ ಅದಕ್ಕೆ ಎಬಿಲಿಟಿ ಇರುವಂತ ಪರ್ಸನ್ ಅನ್ನೋದು ಈ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಂಡಿದ್ದಾರೆ. ಅವರ ಕೋಪ ಆಗಿರ್ಬೋದು, ಅವರ ಸಾಫ್ಟ್ ಕಾರ್ನರ್ ಆಗಿರ್ಬೋದು, ಎಲ್ಲಾನು ಕೂಡ ನೀವು ಹ್ಯಾಂಡಲ್ ಮಾಡಿದ್ದೀರಾ. ಅಂಡ್ ಅವ್ರನ್ನ ನೀವು ತುಂಬಾನೇ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ನಿಮ್ಮ ಪರ್ಸನ್ ಯಾವಾಗ ಯಾವ ಟೈಮಲ್ಲಿ ಯಾವ ತರ ಇರ್ತಾರೆ, ಯಾವ ಮೂಡಲ್ಲಿ ಇರ್ತಾರೆ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಗೊತ್ತಿದೆ ಅಂಡ್ ನಿಮಗೆ ಈ ಒಂದು ವ್ಯಕ್ತಿ ಬಗ್ಗೆ ಗೊತ್ತಿದೆ. So there is lot of understanding in this connection. So ಇಲ್ಲಿ ಪ್ರೀತಿ ಮಾತ್ರ ಅಲ್ಲ, ಇಲ್ಲಿ ನಿಮ್ಮಿಬ್ರು ಮಧ್ಯ ತುಂಬಾನೇ ಇಲ್ಲಿ ನಿಮ್ಮ ನಿಮ್ಮ ವ್ಯಕ್ತಿನ ಪಡ್ಕೊಳ್ಳೋದಿಕ್ಕೋಸ್ಕರ ನೀವು ತುಂಬಾ ವಿಚಾರಗಳಲ್ಲಿ ಸ್ಯಾಕ್ರಿಫೈಸ್ ಮಾಡಿದಿರಾ, ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ. ಅಂಡ್ ಈ ವ್ಯಕ್ತಿನೂ ಅಷ್ಟೇ ನಿಮಗೆ ಎಲ್ಲಾದ್ರಲ್ಲೂ ಕೂಡ ಅವ್ರು ಅಡ್ಜಸ್ಟ್ ಆಗಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಏನೇ ಆದ್ರೂ ಕೂಡ ಈ ಒಂದು ಕನೆಕ್ಷನ್ ನ ಗಿವ್ ಅಪ್ ಮಾಡಬಾರ್ದು ಅನ್ನೋದು ಈ ಒಂದು ವ್ಯಕ್ತಿಯ ಒಂದು ಫೀಲಿಂಗ್ ಆಗಿದೆ ಅಂತ ಹೇಳ್ಬೋದು. ಸೊ ನೈಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಈ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ಟ್ರಾವೆಲಿಂಗ್ ಮಾಡಬೇಕು ನಿಮ್ಮ ಜೊತೆಗೆ. I think ಕೆಲವೊಂದು ಕಡೆ ನಾನು ಆಗ್ಲೇ ಹೇಳ್ದಂಗೆ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ರೆ ಅಥವಾ ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ ನೀವು ಸದ್ಯಕ್ಕೆ ಅಂದ್ರೆ, ಮುಂದೆ ಬರುವಂತಹ ದಿನಗಳಲ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಕಮ್ಯುನಿಕೇಟ್ ಮಾಡ್ತಾರೆ. ಅಂಡ್ ನೀವ್ ಎಲ್ಲಿದ್ದೀರಾ ಆ ಒಂದು ಪ್ಲೇಸ್ಗೆ ಬಂದು ನಿಮ್ಮನ್ನ ಮೀಟ್ ಮಾಡ್ತಾರೆ, ನಿಮ್ಮನ್ನ ಗ್ರೀಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ನಿಮ್ಮನ್ನ ನೋಡ್ಕೊಳ್ತಾರೆ. ಇದನ್ನ ಸುಮ್ನೆ ಮಾಡ್ತಾರೆ. ಅವ್ರಿಗೆ ಕೆಲವೊಂದ್ಸತಿ ನಿಮ್ಮನ್ನ ಆಟ ಆಡ್ಸಕ್ಕೆ, ಸತಾಯಿಸಕ್ಕೆ, ನಿಮ್ಮ ಮೇಲೆ ಫನ್ ಮಾಡೋದಕ್ಕೆ ತುಂಬಾ ಇಷ್ಟ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಯಾವಾಗ್ಲೂ ನಿಮಗೆ ಸತಾಯಿಸ್ತಾ ಇರ್ತಾರೆ, ನಿಮ್ಗೆ ರೇಗಿಸ್ತಾ ಇರ್ತಾರೆ, ನಿಮ್ಗೆ ಫೂಲ್ ಮಾಡ್ತಾ ಇರ್ತಾರೆ, ಎಲ್ಲಾನು ಕೂಡ ಈ ತರ ನಿಮ್ಮ ವ್ಯಕ್ತಿ ನಿಮಗ್ ಮಾಡ್ತಾರೆ. ಬಟ್ it doesn't mean ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ ಅಂತ ಅಲ್ಲ. ಯಾವತ್ತಿಗೂ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗೋದಿಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಸೊ ಪೇಜ್ ಆಫ್ ವ್ಯಾಂಡ್ಸ್ ಇದೆ, ಸಾರಿ ಪೇಜ್ ಆಫ್ ಕಪ್ಸ್ ಇದೆ. ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ನ ಆಫರ್ ಮಾಡ್ತಾರೆ. That would be a marriage ಅಂತಾನೂ ಕೂಡ ಹೇಳ್ಬೋದು. ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಮ್ಯಾರೇಜ್ ಡೆಫಿನೆಟ್ಲಿ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ. ಮ್ಯಾರೇಜ್ ಅನ್ನೋದು ನಿಮ್ಮ ಲೈಫ್ ಅಲ್ಲಿ ಅಟ್ರಾಕ್ಟ್ ಆಗ್ತಾ ಇದೆ ಈ ಒಂದು ಪರ್ಸನ್ ಇಂದ ಅಂತ ನಾನು ಹೇಳ್ತೀನಿ. So Queen of Pentacles, Ace of Wand, Star card, ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ, ನಿಮ್ಮ ಕನೆಕ್ಷನ್ ರಿಪೇರ್ ಆಗ್ತಾ ಇದೆ. So definitely there is a new beginning again. And Queen of Pentacles, ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ಒಳ್ಳೆ ರೀತಿನಲ್ಲಿ ಅವರು ಹಣನ ಸಂಪಾದನೆ ಮಾಡ್ತಾ ಇದ್ದಾರೆ, ಲೈಫ್ ಅಲ್ಲಿ ಸೆಟಲ್ ಆಗ್ತಾ ಇದ್ದಾರೆ, ಗ್ರೋ ಆಗ್ತಾ ಇದ್ದಾರೆ. ಸೊ ಇವಾಗ ಅವರ ಲೈಫ್ ಅಲ್ಲಿ ನೀವು ಬೇಕು, ನೀವು ಅವ್ರ ಲೈಫ್ ಅಲ್ಲಿ ಇದ್ರೆ definitely there is always a success ಅನ್ನೋದು ಈ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಲವರ್ಸ್ ಇದೆ. So definitely there is emotional connection, physical connection, mentally, physically, emotionally ನೀವಿಬ್ರು ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದೀರಾ, ಡೀಪ್ ಆಗಿ ನಿಮ್ಮ ಕನೆಕ್ಷನ್ ಅಲ್ಲಿ ಪ್ರೀತಿ ಮಾಡ್ತಾ ಇದ್ದೀರಾ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದಾರೆ. ಆ ಒಂದು ಪ್ರೀತಿ is uncountable, ಅದನ್ನ ಕೌಂಟ್ ಮಾಡಕ್ಕೆ, ಲೆಕ್ಕ ಹಾಕಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮನ್ನ ಅವರು ಸಾಯೋವರೆಗೂ ನಿಮ್ಮನ್ನ ಪ್ರೀತಿನ ಕಾಪಾಡ್ಕೊಳ್ಬೇಕು, ಅಂಡ್ ಈ ಒಂದು ವ್ಯಕ್ತಿನ ಪ್ರೀತಿಸ್ತಾನೆ ಇರಬೇಕು ಅನ್ನೋ ಒಂದು ಮನೋಭಾವದಲ್ಲಿ ಒಂದು ಪ್ಯೂರ್ ಆಗಿ ಒಂದು ಇಂಟೆನ್ಷನ್ ಇಟ್ಕೊಂಡು ಈ ಒಂದು ಕನೆಕ್ಷನ್ ಅಲ್ಲಿ ಡೆಫಿನೆಟ್ಲಿ ಎಸ್ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ ಅಂತ ಹೇಳ್ತಾ, nothing to worry, be positive ಅಂತ ಹೇಳ್ತಾ, God bless you guys.